ಮೆಟ್ರೋ ಟಿಕೆಟ್ ದರ ಹೆಚ್ಚಳ ಆಗುತ್ತೆ, ಮೊಸರು ಹಾಲಿನ ದರ ಹೆಚ್ಚಾಗುತ್ತೆ, ವಿದ್ಯುತ್ ಬೆಲೆ ಕೂಡ ಏರಿಕೆ ಆಗುತ್ತೆ, ಡೀಸೆಲ್ ಪೆಟ್ರೋಲ್ ದರ ಕೂಡ ಏರಿಕೆ ಆಗುತ್ತೆ. ಆದರೆ ಇವುಗಳ ಜೊತೆ ಜೊತೆಗೇನೆ ಶಾಸಕರ ಮತ್ತು ಮುಖ್ಯಮಂತ್ರಿಯವರ ಸಂಬಳ, ಅದೇ ರೀತಿ ಸಚಿವರ ಸಂಬಳ ಕೂಡ ಹೆಚ್ಚಿಗಾಗುತ್ತೆ. ಇವರಿಗೆ ಬೆಲೆ ಏರಿಕೆ ಆಗುತ್ತೆ, ಓಕೆ, ಅವರ ಸಂಬಳ ಕೂಡ ಹೆಚ್ಚಿಗಾಗುತ್ತೆ. ಆದ್ರೆ ರೈತರ ಆದಾಯ ಮಾತ್ರ ದ್ವಿಗುಣ ಆಗಲ್ಲ. ಉತ್ತರ ಕರ್ನಾಟಕ ಭಾಗದ ಜನರ ಆದಾಯ ಮಾತ್ರ ದ್ವಿಗುಣ ಆಗಲ್ಲ. ಬೆಲೆ ಮಾತ್ರ ಏರಿಕೆ ಆಗುತ್ತೆ, ನಿಮ್ಮ ಸಂಬಳ ಮಾತ್ರ ಏರಿಕೆ ಆಗುತ್ತೆ. ನಮ್ಮ ಭಾಗದ ಜನರಿಗೆ ಕಷ್ಟಗಳು ಮಾತ್ರ ಏರಿಕೆ ಆಗ್ತಾ ಇವೆ. ನಿಮ್ಮ ಸಂಬಳ ಹೇಗೆ ಡಬಲ್ ಮಾಡ್ಕೊಂಡ್ರು, ನಿಮ್ಮ ಆದಾಯಗಳನ್ನು ಹೆಂಗೆ ಡಬಲ್ ಮಾಡ್ಕೊಂಡ್ರು, ನಮ್ಮ ಭಾಗದ ಜನರ ಪರವಾಗಿಯೂ ಕೂಡ ನೀವು ಯಾವುದಾದ್ರೂ ಯೋಜನೆಗಳನ್ನ ತಂದು ನಮ್ಮ ಆದಾಯಗಳನ್ನ ಡಬಲ್ ಮಾಡ್ತಾ ಇದ್ರಿ. ಆದ್ರೆ ಇವುಗಳ ಬಗ್ಗೆ ನಿಮಗೆ ಚಿಂತೆನೇ ಇಲ್ಲ. ಈ ಭಾಗದವರ ಬಗ್ಗೆ ನಿಮಗೆ ಗೌರವ ಇಲ್ಲ. ಈ ಭಾಗದವ್ರನ್ನ ನೀವು ಮನುಷ್ಯರಂತಾನೆ ಟ್ರೀಟ್ ಮಾಡ್ತಾ ಇಲ್ಲ.